ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶ್ವಿನಿ. ಇವತ್ತು papaya smoothie ಮಾಡ್ಕೊತಾ ಇದ್ದೀನಿ. ಹೆಲ್ತಿಗೆ ತುಂಬಾ ಒಳ್ಳೆಯದು, ವೆಯ್ಟ್ ಲಾಸ್ ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬ ಒಳ್ಳೆಯದು. ಅರ್ಲಿ ಮಾರ್ನಿಂಗ್ ಇದನ್ನು ತೊಗೊಳ್ಳಿ. ಒಂದೆರಡು ಪೀಸ್ ಪಪಾಯ, ಚಕ್ಕೆ, ಒಂದು ಗ್ಲಾಸ್ ಹಾಲು. ಹಾಲು ಬದಲು ನಾವು ಕೊಕೊನಟ್ ಮಿಲ್ಕ್ ಕೂಡ ಹಾಕ್ಕೊಬೋದು. ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಳ್ಳೋಣ. ಹಾಗೆ ನಮ್ಮಮ್ಮ ಹೇಳೋರು, ಬೆಳಗಿನ ಜಾವ ಖಾಲಿ ಹೊಟ್ಟೆಲಿ ಪರಂಗಿ ಹಣ್ಣು ತಿನ್ನೋದ್ರಿಂದ ಹೊಟ್ಟೆ ಕ್ಲಿಯರ್ ಆಗುತ್ತೆ, ತುಂಬಾ ಒಳ್ಳೆಯದು ಅಂತ. ನಾವು ಯಾವಾಗಲೂ ಪಪ್ಪಾಯ ತಿನ್ನಬೇಕಾದ್ರೆಲ್ಲ ಬೆಳಗಿನ ಜಾವನೇ ತಿಂತೀವಿ, ತುಂಬ ಒಳ್ಳೆಯದು ಅಂತ. ಹಾಗೆ ಇದು ವೆಯ್ಟ್ ಲಾಸು ಕೂಡ ತುಂಬ ಒಳ್ಳೆಯದು. ನಾನಿದು ವೆಯ್ಟ್ ಲಾಸ್ ಮಾಡ್ತಾ ಇರೋದ್ರಿಂದ ಇದನ್ನು ನಾನು ಕೂಡ ತೊಗೊತಾ ಇದ್ದೀನಿ. ಒಂದು ಸ್ಪೂನ್ ಜೇನುತುಪ್ಪ, ಒಂದು ಸ್ಪೂನ್ ಚಿಯಾ ಸೀಡ್ಸ್, ಇಷ್ಟನ್ನು ಹಾಕ್ಕೊಂಡು ತೊಗೊಂಡ್ರೆ ಸಾಕು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.